Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸ್ವಲ್ಪ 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 ಇತ್ಲಾಗ ಆರಾಮದೀನಿ ಅಂತ ಅನ್ನಂಗೂ ಇಲ್ಲ, ಇತ್ಲಾಗ ಹಂಗೂ ಇಲ್ಲ. ಒಂದು ತಿಂಗಳು ಊರಾಗಿದ್ದು ಬಂದುಬಿಟ್ಟೆ, ಇಲ್ಲಿಗೆ ಬರೋದ್ರಾಗನ ಸುಸ್ತಾದಂಗೆ ಆಗ್ಬಿಟ್ಟೈತಿ. ಹಾಗಾಗಿ ಇವತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋಬೇಕಂಥೇಳಿ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿ ಅವಲಕ್ಕಿ ತಿಂದು ರಾಜು ಹೋದರು ಆಫೀಸಿಗೆ. ಇನ್ನೇನು ಮನೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ ನೋಡಿರಿ. ತಿಂಡಿ ಗಿಂಡಿ ತಿಂದು ನಂದು ಮಸಾಲೆ ಡಬ್ಬಿ ಪ್ಲಾಸ್ಟಿಕ್ಕಿಂದ ಇತ್ತು ಅಂತ ಹೇಳಿದ್ರೆ ಇವ್ರು ರಾಜು ಮೊದಲಿಗೆ ಏನು ಬ್ಯಾಚುಲರ್ ಇದ್ದಾಗ ಯೂಸ್ ಮಾಡ್ತಿದ್ರು ಅದನ್ನು ಇಟ್ಕೊಂಡಿದ್ದೆ, ನಾನೇನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನೊಂದು ಏನಂದ್ರೆ ನನ್ನ ಹತ್ರ ಎರಡೆರಡು ಮೂರು ಮೂರು ಹಂಗೆ ಒಂದೇ ಐಟಮ್ಗಳು ಎರಡೆರಡು ಮೂರು ಮೂರು ಇಟ್ಕೊಳಕ್ಕೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಅದನ್ನು ಇಷ್ಟು ವರ್ಷದಿಂದ ನಾನು ಅದನ್ನ ಯೂಸ್ ಮಾಡಿದ್ದೆ. ಬಟ್ ಮೊನ್ನೆ ಏನಾಯ್ತು, ಸ್ಟೀಲಿನ ತಗ ಅಂತಂದು ಅಂದ್ರೆ ನಮ್ಮವ್ವ ನಮ್ಮಕ್ಕ, ಹಾಗಾಗಿ ಒಂದು ಸ್ಟೀಲಿನ ತೊಗೊಂಡಿದ್ದೆ. ಹಾಗಾಗಿ ಈಗ ಅದನ್ನು ಪೂರ್ತಿ ನೋಡ್ರಿ, ಅದು ಪ್ಲಾಸ್ಟಿಕ್ಕಿನ ತೆಗ್ದಿಟ್ಟು ಮತ್ತು ಈಗ ಸ್ಟೀಲಿಂದು ಅಷ್ಟು ರೆಡಿ ಮಾಡ್ಕೊಂಡು ಮಸಾಲೆದು ರೆಡಿ ಮಾಡಿದೆ. ಮನೆ ಅನ್ನೋದು ಏನಾಗಿತ್ತು ಅಂತ ಹೇಳಿದ್ರೆ, ನಾನು ಈ ಮನೆಗೆ ಬಂದು ಹೊಸ ಮನೆಗೆ ಅಂತ ಹೇಳಿದ್ರೆ ಈ ಮನೆಗೆ ನಾ ಶಿಫ್ಟ್ ಆಗಿದ್ದು ಜುಲೈ ಜೂನ ಜುಲೈ ಫಸ್ಟ್ ವೀಕಲ್ಲಿ, ಒಟ್ಟು ಜೂನ್ ಎಂಡಲ್ಲಿ ಬಂದಿದ್ವಲ್ಲ. ಸೊ ಹಂಗಾಗಿ ವರಮಹಾಲಕ್ಷ್ಮಿಗೂ ನಾನು ಅದೇ ಬಂದಿದ್ನಲ್ಲ ಅಂತೇಳಿ ಎಕ್ಸ್ಟ್ರಾ ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಿದ್ದಿಲ್ಲ. ಮೇಲ್ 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 ಮೇಲೆ ಹಂಗೆ ಕ್ಲೀನ್ ಮಾಡ್ಕೊಂಡಿದ್ದೆ, ಡೀಪ್ ಕ್ಲೀನಿಂಗ್ ಏನು ಮಾಡಿರಲಿಲ್ಲ. ಹಾಗಾಗಿ ಇನ್ನೇನು ಬಿಡು, ಮತ್ತಿನ್ನು ದೀಪಾವಳಿ ದಸರಾ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡೆ. ದೀಪಾವಳಿ ದಸರಾಕ್ಕೆ ನಾನು ಮಾಡಿದ್ರೆ ಮತ್ತೀಗ ಊರಾಗ ಹೋದ್ನೆ ಅಂತ ಹೇಳಿದ್ರೆ ಊರಿಂದ ಬಂದಮೇಲೆ ಮತ್ತೆ ಗಲೀಜಾಗಿರ್ತತಿ ಅಂಥೇಳಿ ನಾ ದಸರಾ ದೀಪಾವಳಿ ಏನು ಇಲ್ಲಿ ಮಾಡಂಗಿಲ್ಲ ಅಂತೇಳಿ ಹಂಗೆ ಸ್ವಲ್ಪ ಮೇಲ್ ಮೇಲೆ ಹಂಗೆ ಕ್ಲೀನ್ ಮಾಡ್ಕೊಂಡು ಊರಿಗೆ ಹೋಗಿದ್ನಿ ರೀ. ಹಾಗಾಗಿ ಏನಾಯ್ತು ಅಂತ ಹೇಳಿದ್ರೆ ಅದು ಒಂದು ತಿಂಗ್ಳು ಬಿಟ್ಬಿಟ್ಟೆ. ಒಂದು ತಿಂಗ್ಳಿಗೇನು ಅಷ್ಟು ಗಲೀಜಾಕತಿ ಅಂತ ಏನಿಲ್ಲ, ಗಲೀಜು ಅಂತ ಏನಾಗಿರಲಿಲ್ಲ. ಬಟ್ ಏನಾಗಿತ್ತು ಅಂತ ಹೇಳಿದ್ರೆ ಇಲ್ಲೇ ಒಗ್ಗರಣೆ ಹಾಕಿದ್ದು ಅದು ಇದು ಒಂಥರ ಜಿಡ್ಡು ಥರ ಹೋಗಿ ಕುತ್ಕೊಂಡ್ಬಿಡ್ತೈತಿ. ನಾನಿದ್ರೆ ಅಡ್ಗೆ ಒಗ್ಗರಣೆ ಪಗ್ಗರಣೆ ಏನಾರ ಹಾಕೋ ಮುಂದೆ ಕರಿಯೋ ಮುಂದೆ ಏನು ಮಾಡ್ತೀನಿ, ಇದು ಫ್ಯಾನ್ ಆನ್ ಮಾಡ್ಕೊಂಬಿಟ್ಟಿರ್ತೀನಿ. ಇವ್ರು ರಾಜು ಮೋಸ್ಟ್ಲಿ ಅದು ಏನು ಆನ ಮಾಡ್ಕೊಂಡಿರಂಗಿಲ್ಲ ಅವ್ರು ಅಡ್ಗೆ ಮಾಡೋ ಟೈಮ್ನಾಗ ಒಂದು ಹದಿನೈದು ದಿನ ಅವ್ರು ಮಾಡ್ಕೊಂಡಿದ್ರು. ಸೊ ಹಂಗಾಗಿ ಒಂದು ಸ್ವಲ್ಪ ಏನಂತ ಹೇಳಿದ್ರೆ ಗಂಡು ಮಕ್ಳು ಮಾಡೋದಕ್ಕಿಂತನೂ ನಾವು ಹೆಣ್ಮಕ್ಳು ಕ್ಲೀನ್ ಮಾಡ್ಕೊಳೋದು ಅದು ಒಂದು ಬೇರೆನ ಅಲ್ರಿ. ಹಾಗಾಗಿ ಸ್ವಲ್ಪ ಎಲ್ಲ ಜಿಡ್ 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 ಥರ ಹೋಗಿ ಕುತ್ಕೊಂಡಿತ್ತು. ಇನ್ನೇನಪ್ಪ ಮತ್ತು ನಾನು ದೀಪಾವಳಿನೂ ಇಲ್ಲಿ ಮಾಡಲಿಲ್ಲ, ಮತ್ತು ದೀಪಾವಳಿಗೂ ಕ್ಲೀನ್ ಮಾಡ್ಕೊಂಡಿರ್ಲಿಲ್ಲಲ್ಲ ಅನ್ನೋ ಕಾರಣಕ್ಕೆ ಮತ್ತು ಇನ್ನು ತುಳಸಿ ಲಗ್ನ ಅಂತೂ ನಾನು ಯಾವಾಗಲೂ ದೀಪಾವಳಿ ಅಲ್ಲೇ ಮಾಡಿರ್ತೀನಿ ಅಂಥೇಳಿ ಈಗ ತುಳಸಿ ಲಗ್ನಕ್ಕೆ ಆಲ್ಮೋಸ್ಟ್ ಅಲ್ಲೆಲ್ಲ ಕಿರು ದೀಪಾವಳಿ ಅನ್ನೋ ಒಂದು ಮಾತೇ ಹೇಳ್ತಾರಲ್ಲ, ಹಾಗಾಗಿ ನಾನು ತುಳಸಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಬರತ್ಲೇನ. ಹಾಗಾಗಿ ಅಡ್ಗೆ ಮನೆ ಏನಾತಂದ್ರೆ ಫುಲ್ ಅದು ಹಿಂದಿನ ದಿನ ಬಂದ ದಿನನ ಹಿಂದಿನ ಬ್ಲಾಗ್ನಾಗ ಹೇಳಿದ್ನಲ್ಲ ಬೆಂಗಳೂರು ಬಂದೆ ಅಂಥೇಳಿ. ಸೊ ಹಾಲು ರೂಮು ಅವೆಲ್ಲ ನಾನು ಅವತ್ತಿನ ದಿನನ ಬಂದ ತಕ್ಷಣನೇ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ. ನನಗೆ ಬಂದ ತಕ್ಷಣ ಕ್ಲೀನ್ ಆಗಿಬಿಡ್ಬೇಕಿಲ್ಲ ಅಂದ್ರೆ ಅದ್ರಾಗನ ತಿನ್ನೋದು ಉಣ್ಣೋದು ಉಲ್ಡಾಡೋದು ಅಂದ್ರೆ ನಂಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ರೂಮು ಹಾಲು ಎರಡು ರೂಮು ಹಾಲು ಎಲ್ಲ ಮಾಡ್ಕೊಂಡಿದ್ದೆ.
ಸೊ ಇನ್ನೇನು ಅಡುಗೆ ಮನೆ ಒಂದು ಬಾಕಿ ಉಳ್ದಿದ್ಕನ ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕತ್ತಾನ ನೋಡ್ರಿ. ಅದು ಏನಾಗಿತ್ತಂದ್ರೆ ನಾವು ಅವತ್ತು ಈ ಮನೆಗೆ ಬರಾಕೂ ಅರ್ಜೆಂಟ್ ಅರ್ಜೆಂಟ್ನಾಗ ಬಂದುಬಿಟ್ವಿ. ಇದು ನಮಗೆ ಸಿಗ್ತತೆ ಇಲ್ಲ ಮನೆ ಅಂತ ಅನ್ಕಂಡು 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 ಫೈನಲಿ ನಮಗೆ ಸಿಕ್ತು ಅರ್ಜೆಂಟಲ್ಲಿ. ಇನ್ನೇನು ಮತ್ತು ಶುಕ್ರವಾರ ದಿನ ಚಲೋ ದಿನ ಇತ್ತು ಅನ್ನೋ ಕಾರಣಕ್ಕೆ ಅವತ್ತು ಹಾಲು ಉಕ್ಕಿಸ್ಕೊಂಡು ಹಂಗೆ ಅರ್ಜೆಂಟಿಗೆ ಬಂದುಬಿಟ್ಟಿದ್ವಿ. ಅವ್ರು ಏನು ಕ್ಲೀನ್ ಮಾಡಿಕೊಟ್ಟಿದ್ರು ಅದ ಕ್ಲೀನ್ ಒಳಗನ. ಹಾಗಾಗಿ ಒಂದು ಸಲ ಡೀಪಾಗಿನ ಪೂರ್ತಿ ಎಲ್ಲ ತೆಗೆದು ಎಲ್ಲ ಈ ಕಬೋರ್ಡ್ ಗಿಬೋರ್ಡ್ ಎಲ್ಲ ನೀಟಾಗಿ ತಿಕ್ಕಿನ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಫುಲ್ ನಾನಂತರ ಆ ಕಡೆ ಇಳಿದ್ಬಿಟ್ಟಿದ್ದೆ. ಕ್ಲೀನ್ ಮಾಡಬೇಕು ಇವತ್ತಂತ ಫುಲ್ ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿದ್ದೆ. ಹಾಗಾಗಿ ಪೂರ್ತಿ ಎಲ್ಲ ಪೂರಾ ಅಂದ್ರೆ ಪೂರಾ ಎಲ್ಲ ಏನಾಯ್ತು ಅಂತ ಹೇಳಿದ್ರೆ ಬಾಕ್ಸ್ಗಳು ನಾನು ಅವಾಗ ಅವಾಗ ಖಾಲಿ ಆದಾಗೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೇನೆ. ಅದೇ ದೀಪಾವಳಿ ದಸರಾಕ್ಕೆ ಹೋಗೋ ಮುಂದೆ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೆ ಲೈಟಾಗಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಬಾಕ್ಸು ಎಲ್ಲ ಬಾಕ್ಸ್ನೂ ಏನು ತೆಗೆದು ತೊಳಿಲಿಲ್ಲ. ಬಟ್ ಏನೇನು ಐಟಮ್ಸ್ ಇದ್ವು ಅವನ್ನೆಲ್ಲ ಬಿಟ್ಟು ಐಟಮ್ಸ್ ಇಲ್ಲದೇ ಇರೋ ಏನು ಗಲೀಜಾಗಿದ್ವು, ತೊಳಿದೇ ಇರೋವು ಏನಿದ್ವು ಅವನ್ನಷ್ಟು ಒಂದಿಷ್ಟು ತೊಳೆದಿಟ್ಕೊಂಡು ಇನ್ನು ಉಳ್ಕಿದ್ವನ್ನೆಲ್ಲ ಹಾಗೆ ಮೇಲ್ಮೇಲೆ ಸೋಪ್ ಹಾಕಿ ಹಾಕಿ ಕ್ಲೀನ್ ಮಾಡಿ ಇಟ್ಟೆ ನೋಡಿರಿ. ಇದೇನಾಕತಿ ಅಂತ ಹೇಳಿದ್ರೆ ಅವಾಗ ಅವಾಗ ಕ್ಲೀನ್ ಮಾಡ್ಕೊಂಡಿರ್ತೇವಲ್ಲ, ಖಾಲಿ ಆದಾಗೆಲ್ಲ ತೊಳೆದೆ ಮತ್ತು ತುಂಬಿಟ್ಟಿರ್ತೇನೆ ನಾನು. ಹಾಗಾಗಿ ಜಾಸ್ತಿ ಅಂತ ತೊಳೆದೇನಿರಲಿಲ್ಲ, ಸ್ವಲ್ಪ ಮೇಲ್ಮೇಲೆ ಒಂದು ಸ್ವಲ್ಪ ಜಿಡ್ ಜಿಡ್ಡಾಗಿದ್ವಲ್ಲ ಅಂಥೇಳಿ ಅದು ಸಮಾಧಾನನೂ ಅಂತ ಅನ್ಸಂಗಿಲ್ಲ ನಮ್ಗೆ. ಮತ್ತು ಅದಕ್ಕೆ ಈಗ ತುಳಸಿ ಲಗ್ನ ಇನ್ನೇನು ಮಂಗಳವಾರನ ಶುಕ್ರವಾರನ ಅನ್ನೋ ಕನ್ಫ್ಯೂಷನಲ್ಲಿ ಇದ್ದರು. ಯಾಕೆ ಅತ್ಲಾಗ ಸುಮ್ಮನೆ ಏಕಾದಶಿ ದ್ವಾದಶಿ ಅನ್ನೋ ಲೆಕ್ಕಕ್ಕೆ ಅಂತ ಹೇಳಿದ್ರೆ ಮಧ್ಯಾಹ್ನಕ್ಕೆ ಏಕಾದಶಿ ಮುಗಿದ್ಬಿಡ್ತೈತಿ ಅನ್ನೋ ಅಂತಾರೆ ಮಂಗಳವಾರ ಅಂತಂದು ಸೋಮವಾರ ದಿನಾನ ಏನು ಮಾಡಿದೆ, ಮತ್ತು ರಾಜು ಇದ್ದಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು ಬಿಡ್ರಿ. ಮತ್ತು ಇನ್ನು ಅವ್ರಿಗಂತೂ ಒಂದು ವೀಕ್ ರಜೆನ ಆಗ್ಬಿಟ್ಟಿತ್ತು, ಅದು ಏನೋ ಅಂದ್ಕೊಂಡು ಒಂದು ವೀಕ್ ರಜೆ ಹಾಕ್ಕೊಂಬಂದ್ಬಿಟ್ರು. ಬಟ್ ಆ ಕೆಲಸನೂ ಆಗಲಿಲ್ಲ. ಹಾಗಾಗಿ ಮತ್ತಿನ್ನು ರಜೆ ಹಾಕೋಕೆ ಆಗೋದಿಲ್ಲ ಅವ್ರಿಗೆ ಅಂಥೇಳಿ ಅವ್ರ ಆಫೀಸ್ಗೆ ಹೋದ್ಮೇಲೆ ನಾನು ಒಬ್ಬೇಕಿನ ಏನು ಮಾಡಿದೆ ಕ್ಲೀನ್ ಮಾಡಿಬಿಟ್ಟೆ. ಇನ್ನು ನಾನು ಏನು ಕೆಲಸ ಮಾಡ್ಬೇಕಂದ್ರೂ ಜೊತೆಗೆ ರಾಜು ಇದ್ದೇ ಇರ್ತಾನೆ. ಬಟ್ ಈ ಇವತ್ತಿನ ದಿನ ಸ್ವಲ್ಪ ನನಗೆ ಈ ಸ್ವಚ್ಛ ಮಾಡಿದ್ರೆ ಒಂದು ಸ್ವಲ್ಪ ಸಿಗಲಿಲ್ಲ ನನದು ಅಷ್ಟೆ. ಹಾಗಾಗಿ ನಾನು ಎಲ್ಲ ಒಟ್ಟಲ್ಲಿ ಅಡ್ಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಅಂತ ಅನ್ಸ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನಿಸ್ತೈತಿ. ಇಲ್ಲ ಅಂದ್ರೆ ಅದು ಏನೋ ಎಲ್ಲಿ ಕೈ ಇಟ್ಟರು ಧೂಳು ಧೂಳು ಅನ್ಸಕತ್ತಂದ್ರೆ ಏನು ಮಾಡೋಕ್ಕೂ ಮನ್ಸಾಗಂಗಿಲ್ಲ. ಹಂಗಾಗಿ ಏನು ಮಾಡಿದೆ, ಈ ಬಾಕ್ಸ್ಗಳು ಆಲ್ಮೋಸ್ಟ್ ಅಲ್ಲೆಲ್ಲ ಖಾಲಿನೇ ಇತ್ತು. ಯಾಕಂದ್ರೆ ನಾನು ಊರಿಗೆ ಹೋಗಿ ಹೋಗೋದು ಐತಿ ಅನ್ನೋ ಕಾರಣಕ್ಕೆ ನಾನು ಕೆ ಗ್ರಾಸರೀಸ್ ಕಿರಾಣಿ ನಾನು ಏನು ಜಾಸ್ತಿ ತಗೊಬಂದಿರಲಿಲ್ಲ. ಎಷ್ಟೆಷ್ಟು ಬೇಕು ಅಷ್ಟಷ್ಟು ಅಷ್ಟೇ ತಗೊಬಂದಿದ್ದಕ್ಕೆ ಎಲ್ಲ ಬಾಕ್ಸ್ಗಳು ಖಾಲಿನೇ ಇದ್ದವು. ಅದೇ ಗೊತ್ತಲ್ಲ, ಒಂದು ತಿಂಗಳು ಊರಿಗೆ ಹೋಗ್ಬಿಟ್ರೆ ಅವು ಬಾಕ್ಸಲ್ಲಿ ತುಂಬಿಟ್ಟು ಹೋಗ್ಬಿಟ್ರಂತೂ ಹುಳ ಹತ್ತೇ ಬಿಡ್ತಾವು. ಹಾಗಾಗಿ ಎಷ್ಟು ಬೇಕು ಅಷ್ಟೇ ತಂದಿದ್ನಲ್ಲ, ಸೊ ಬಾಕ್ಸ್ಗಳು ಖಾಲಿನೇ ಇದ್ವು. ಅವ್ನು ಹಾಗೆ ಬೇಗ ಬೇಗ ತೊಳೆದು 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 ತಿಕ್ಕಿ ತಿಕ್ಕಿ ಒರ್ಸಿ ಒರ್ಸಿ ಇಟ್ಟೆ ನೋಡಿರಿ. ಒಟ್ಟಲ್ಲಿ ಅಡ್ಗೆ ಮನೆ ಒಂದು ಸ್ವಲ್ಪ ಒಂದು ಫೈನಲಿ ಒಂದು ಒಂದು ಲುಕ್ಕಲ್ಲಿ ಬಾ ಇದು ಏನು ಈ ಕಬಾರ್ಡ್ ಒಂದು ಕ್ಲೀನ್ ಮಾಡ್ಕೊಂಡ್ರೆ ಕೆಳಗಡೆ ಒಂದು ಟ್ರಾವ್ಲಿ ಈ ಕಬಾರ್ಡ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಫೈನಲಿ ಮುಗಿದ್ಬಿಡ್ತೈತಿ ಅಂತಂದು ಒಂದೊಂದು ಏನೇನು ಏನೇನು ಖಾಲಿ ಆಗಿದ್ದು ಅವನ್ನೆಲ್ಲ ಇಟ್ಕೊಂಡು ಈ ಒಳಗಡೆ ಏನು ಅಷ್ಟು ಗಲೀಜಾಗಿದ್ದಿಲ್ಲ ರೀ. ಇದು ಒಂದೊಂದು ಸ್ವಲ್ಪ ನಾವು ಅದನ್ನೇ ಹೇಳಿದ್ನಲ್ಲ, ಇನ್ನೊಂದು ಸ್ವಲ್ಪ ಮಾಡಿಸ್ಕೋಬೇಕು ಕಬೋರ್ಡ್ಗಳ್ನ. ಬಟ್ ನೋಡೋಣ ನೆಕ್ಸ್ಟು ಮಾಡ್ಸೋ ಮುಂದೆ ಅಂತಂದು ಇದು ಇಷ್ಟ ಇದ್ದಿದ್ದಲ್ಲ, ಈ ಒಳಗಡೆ ಏನು ಅಷ್ಟು ಗಲೀಜಾಗಿರಲಿಲ್ಲ, ಇದ್ರ ಮೇಲ್ಗಡೆ ಇಟ್ಟಿದ್ದೆ ಒಂದು ಸ್ವಲ್ಪ ಗಲೀಜು ಜಾಸ್ತಿ ಆಗಿದ್ವು. ಹಾಗೆ ಆಲ್ಮೋಸ್ಟ್ ಆಲ್ ಎಲ್ಲ ಬ್ರಷ್ ಹಾಕಿ ತಿಕ್ಕಿ ನೀಟಾಗಿ ಒರೆಸ್ಕೊಂಡಿದ್ದು ಆತ್ರಿ. ಒಟ್ಟಲ್ಲಿ ಅಡ್ಗೆ ಮನೆ ನೀಟ್ ಅಂತ ಆತ್ರಿ. ಇನ್ನು ಕೆಳಗಡೆ ಅಂತ ಹೇಳಿದ್ರೆ ಈಗ ಊರು ಈ ಬೆಂಗಳೂರೊಳಗೆ ಮನ್ ಮನುಷ್ಯ ಇದ್ರನ ಮನ್ಯಾಗ ಜಿರ್ಲೆ ಓಡಾಡ್ತಿರ್ತಾವೆ. ಈ ಮನುಷ್ಯ ಇಲ್ಲ ಅಂತ ಹೇಳಿದ್ರೆ ಅವ್ರು ಯಾರು ಇಲ್ಲ ಅಂದ್ರೆ ಸಾಕು, ಈ ಮನೆ ನಮ್ದು ಅನ್ನಂಗೆ ನುಗ್ಗಿಬಿಟ್ಟಿರ್ತಾವೆ ಜೊಂಡಿಗೆಗಳು. ಹಾಗಾಗಿ ಜೊಂಡಿಗೆ ಇದ್ವನೋ ಎಲ್ಲೋ ಒಂದು ಒಂದೇ ಒಂದು ಐತ್ರಿ ಎಲ್ಲೇ ಅದು, ಬಟ್ ಎಲ್ಲೋ ಸ್ವಲ್ಪ ಗದ್ದಲ ಎಬ್ಸಿದ್ವು ಅವು ಗೊತ್ತಾಗ್ಬಿಡ್ತೈತಲ್ಲ ಜೊಂಡಿಗೆ ಇರೋದು. ಅದ್ರಾಗ ಒಂಥರ ಅದು ಸ್ಮೆಲ್ಲ ಬೇರೆ ರೀ, ನಂಗೆ ಜೊಂಡಿಗೆ ಇದು ಐತಿ ಅಂತ ಗೊತ್ತಾಗ್ಬಿಡ್ತದೆ ಆ ಸ್ಮೆಲ್ಲಿಗೆನ. ಹಾಗಾಗಿ ಇದು ಒಂಥರ ಬರಾಕತ್ತತಿ ಸ್ಮೆಲ್ಲು, ಎಲ್ಲೋ ಜೊಂಡಿಗೆ ಆಗ್ಯಾವು ಅಂತಂದು ಏನು ಮಾಡಿದೆ, ಅದಕ್ಕೆ ಪೂರ್ತಿ ಎಲ್ಲ ತೆಗ್ದು ಕಬೋರ್ಡ್ ಗಿಬೋರ್ಡ್ ಎಲ್ಲ ಕೆಳಗೆ ತೆಗೆದು ನೋಡಿದೆ, ಬಟ್ ಸಿಗಲಿಲ್ಲ ಅದು ಜೊಂಡಿಗೆ. ಅದು ಯಾವ ಸಂದ್ಯಾಗ ಹೋಗಿ ಸಿಕ್ಕಂಡತ್ತ ಏನೋ. ಅದಕ್ಕೆ ಏನು ಮಾಡಿದೆ, ಅದನ್ನೆಲ್ಲವನ್ನು ತೆಗೆದು ಒಂದು ಸಲ ಇಟ್ಟು ಹೊಡೆದ್ಬಿಟ್ಟೆ. ಸಿಕ್ತು ಬಿಡ್ರಿ, ಅದು ಒಂದೇ ಒಂದು ಇದ್ದಿದ್ದು ಸಿಕ್ತು. ಅವು ಏನಂದ್ರೆ ಅದೊಂದು ಮೊಟ್ಟೆ ಇಟ್ಬಿಡ್ತೈತೆ ನೋಡ್ರಿ, ಆ ಮೊಟ್ಟೆ ಇಡ್ತು ಅಂದ್ರೆ ಭಯ ಆಗ್ಬಿಡ್ತೈತೆ ನೋಡ್ರಿ. ಅದು ಎಲ್ಲಿ ಇರ್ತೈತೆ ಅಲ್ಲಿ ತೆಗೆದು ಬಿಸಾಕ್ಬಿಡ್ರಿ ಹೊರಗೆ. ಅದರಿಂದನೂ ಎಷ್ಟೋ ಜಿರ್ಲೆಗಳು ಉತ್ಪತ್ತಿ ಆಗ್ತವು ಅನ್ನೋದು ಒಂದು ಮಾ ಅಂತ ಹೇಳ್ತಾರೆ. ಹಾಗಾಗಿ ಆ ಟೈಮ್ನಾಗ ಬೆಳಗ್ಗೆ ರಾಜುಗನ ಸಿಕ್ಬಿಡ್ತದು ತೆಗ್ದು ಬಿಸಾಕಿದ್ರೆ. ಇದ ನೋಡ್ರಿ, ಇಲ್ಲೇನ ಇಲ್ಲೇ ಎಲ್ಲೋ ಇದು ಏನಂತ ಹೇಳಿದ್ರೆ ನನಗೆ ಈ ಕಬಾರ್ಡ್ ಸಿಸ್ಟಮ್ ಯಾಕೆ ಇಷ್ಟ ಆಗಂಗಿಲ್ಲ ಅಂತ ಹೇಳಿದ್ರೆ ಈ ಸಂಧಿ ಮೂಲಿ ಒಳಗೆ ಹೋಗಿ ಜೊಂಡಿಗೆ ಸಿಕ್ಕಂಬಿಡ್ತಾವ್ರಿ. ಇಷ್ಟ ನೋಡಕ್ಕೆ ಚಂದ ಅನಿಸ್ತೈತ್ರಿ ಕಬಾರ್ಡ್ ಗಿಬಾರ್ಡ್ ಸಿಸ್ಟಮ್ಗಳೆಲ್ಲ, ಇದು ಒಂಥರ ಈ ಟ್ರಾವೆಲಿ ಥರ ಬಾಂಡೆದ ಹಾಕೋದೆಲ್ಲ ಅದ್ರ ಸಂಧ್ಯಾ ಮೂಲೆಗೆಲ್ಲ ಸಿಕ್ಕೊಂಡಿರ್ತಾವಲ್ಲ, ಅದೇ ಬ್ಯಾಸ್ರ ಅನ್ಸ್ಬಿಡ್ತೈತೆ. ಮಾಮೂಲಿ ಇರ್ಲಪ್ಪ ದೇವ್ರೆ, ಹಂಗೆ ಸೆಲ್ಫ್ ಥರ ಅಂತ ಅನ್ಸ್ಬಿಡ್ತೈತೆ. ನಾನು ಇಷ್ಟು ವರ್ಷ ಇದ್ದಿದ್ದ ಮನಿನೂ ಕೂಡ ಸೆಲ್ಫ್ ಥರನೇ ಇದ್ವು ರೀ, ಈ ಥರ ಕಬಾರ್ಡ್ ಸಿಸ್ಟಮ್ಮು ಈ ಥರ ಎಲ್ಲ ಇರಲಿಲ್ಲ. ಹಾಗಾಗಿ ಇಷ್ಟಪಡೋದಿಲ್ಲ ನಾನು ಭಾಳ ಸಲ ನೋಡಿರಿ ಅದಕ್ಕೆ. ಬಟ್ ಏನು ಮಾಡೋದು, ಅನಿವಾರ್ಯ. ಬೆಂಗಳೂರೊಳಗಂತೂ ಎಲ್ಲಿ ಹೋದ್ರು ಮನೆಗೆ ಇದ್ದೇ ಇರ್ತಾವೆ, ಅದೊಂಥರ ಚಂದನೂ ಅಂತ ಅನಿಸ್ತೈತೆ ಮನೆ. ನಾವು ಅವಾಗ ಅವಾಗ ಕ್ಲೀನ್ ಮಾಡ್ಕೊತ ಇದ್ರೆ ಅವು ಏನು ಜೊಂಡಿಗೆ ಜಿರ್ಲೆ ಅನ್ನೋದೇನು ಅವು ಬರಂಗಿಲ್ಲ. ಇನ್ನೊಂದು ಏನಂದ್ರೆ ನಾವು ತಿಂದಿದ್ದ ಐಟಮ್ಗಳು ನೀಟಾಗನ ಬಿಸಾಕ್ಬಿಡ್ಬೇಕು. ಸೊ ನೈಟ್ ಮಲ್ಗೋ ಮುಂದೆ ಸ್ವಲ್ಪ ನೀಟ್ ಇತ್ತು ಅಂತ ಹೇಳಿದ್ರೆ ಯಾವ ಜೊಂಡಿಗೆ ಜಿರ್ಲೆ ಆಗಂಗಿಲ್ಲ ಅನ್ನೋದು ಒಂದು ನನ್ನ ಮಾತು. ಅದಾಗಿರಲಿಲ್ಲ ಆ್ಯಕ್ಚುಲಿ, ಒಂದೇನೋ ಎರಡು ಬಂದಿತ್ತು ನಾನು ಇದ್ದಾಗ. ಅವ್ನು ಇನ್ನೊಂದು ಏನಾಗುತ್ತೆ ಅಂದ್ರೆ ಈ ಸಿಂಕಿಂದ ಬಂದ್ಬಿಡ್ತಾವೆ, ಈ ಡ್ರೈನೇಜಿಂದ ಸಿಂಕಿಂದ ಬಂದ್ಬಿಡ್ತಾವೆ ಅವು. ಹೀಗಾಗಿ ಇರಲಿಲ್ಲ, ಒಂದೇನೋ ಇತ್ತು. ಹೋಗೋ ಮುಂದೆಲ್ಲ ಅದನ್ನು ಅಂತ್ಯ ಸಂಸ್ಕಾರ ಮಾಡೇ ಹೋಗಿದ್ದೆ. ಬರೋದ್ರಾಗನ ಮತ್ತೊಂದು ಮನೆ ಮಾಡ್ಕೊಂಬಿಟ್ಟತ್ತು ಬಂದಿಲ್ಲೇ ಬಾಡ್ಗೆ. ನಾನು ಇರಲಿಲ್ಲ ಅನ್ನೋ ಕಾರಣಕ್ಕೆ ಅದು ಬಂದು ರೆಂಟಿಗೆ ಅಂಥೇಳಿ ಇದ್ಬಿಟ್ಟತಿ ಈ ಮನ್ಯಾಗ. ಹಾಗಾಗಿ ಅದನ್ನು ಕೂಡ ನಾನು ಸಂಹಾರ ಮಾಡಿ ಆಯಿತು. ಇದೇನಾಗಿತ್ತಂದರೆ ಅದೊಂದು ಸ್ವಲ್ಪ ನೀಟಂಗನ ಮಾಡ್ಕೊಂಬಿಡೋನು, ಇನ್ನೊಂದು ಸಲ ತೆಗೆದು ತೆಗೆದು ತಿಕ್ಕಿ ತಿಕ್ಕಿ ಅಂತ ಸಮಾಧಾನನ ಅಂತ ಅನ್ಸಂಗಿಲ್ಲ ನನಗರ. ಊರಿಗೆ ಹೋಗಿ ಬಂದೆ ಅಂದ್ರೆ ಒಟ್ಟು ಒಂದು ಒಂದು ಲೆಕ್ಕ ಕ್ಲೀನ್ ಆಗಿಬಿಡ್ಬೇಕು ಮನೆ.
ಇನ್ನೊಂದು ಏನಂದ್ರೆ ಒಂದು ಹೊತ್ತಿಗೆ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಸ್ವಚ್ಛ ಇರ್ಬೇಕು ನೋಡ್ರಿ ಮನೆ, ಆ ಸ್ಮೆಲ್ ಇರಬಾರ್ದು ಒಂಥರ. ಅದು ಒಂಥರ ನನ್ನ ನನಗೆ ಇನ್ನೊಂದು ಏನಂದ್ರೆ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಹೇಸ್ಗೆ ಪಟ್ಕೊಳೋದು ಭಾಳ, ವಾಮಿಟ್ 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 ಒಂಥರ ವಾಮಿಟ್ ಬಂದಂಗೆ ಅನ್ಸ್ಬಿಡ್ತೈತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಚ್ಛನೇ ಇರ್ಬೇಕು ರೀ ಮನೆ ನನಗೆ. ನಾ ಇಟ್ಕೊಳ ಹೊಡ್ತಕ್ಕೆ ಬಾತ್ರೂಮ್ ತಿಕ್ಕಾಕತ್ತೆ ಅಂದ್ರೆ ಏನು ಅಲ್ಲಿ ಹೋಗಿ ಮಕ್ಕಳಂಗಿಲ್ಲ ನೀನು ಬಿಡು ಅಂತ ಅಂತಿರ್ತಾನೆ. ಆದ್ರೂ ಅದು ಒಂಥರ ಸ್ವಚ್ಛ ಇದ್ರನ ಹೋಗಿ ನೀಟಾಗಿ ಸ್ನಾನ ಮಾಡೋಕೆ ಅನ್ನೋ ಒಂದು ಮೈಂಡ್ ಸೆಟ್ ನಮ್ಮದು. ಹಾಗಾಗಿ ನೋಡ್ರಿ ಆ ಕಡೆ ಎಲ್ಲ ಅದು ಮೇಲ್ಗಡೆ ಕಬೋರ್ಡ್ ಕ್ಲೀನ್ ಆತು, ಈ ಕಡೆನೂ ಕ್ಲೀನ್ ಆತು. ಮುಸುರೆರ ಒಂದು ಹಿಂಡಿದ್ವು, ಫಸ್ಟ್ ಇದನ್ನ ಕ್ಲೀನ್ ಮಾಡ್ಕೊಂಬಿಟ್ಟೆ ಅಂತಂದ್ರೆ ಆಮೇಲೆ ನೀಟಾಗಿ ಮುಸ್ರಿ ತೊಳ್ಕೊಂಬಿಡ್ಬೋದು ಅಂಥೇಳಿ ಫಸ್ಟ್ ಇವೆರಡು ಕ್ಲೀನ್ ಆದವು. ಆಮೇಲೆ ಈ ಸಿಂಕ್ ಕೆಳಗನ ನನಗೆ ಡೌಟ್ ಇದ್ದಿದ್ದು ಅಂದ್ರೆ ಸಿಂಕ್ ಕೆಳಗನ ಅಲ್ಲೇ ಇರ್ಬೇಕು ಜಿರ್ಲೆ ಅಂತಂದು. ಆಮೇಲೆ ಏನು ಮಾಡಿದೆ, ಇವ್ನು ಅಷ್ಟು ಕ್ಲೀನ್ ಆಗತ್ಲೇನ ಆ ಸಿಂಕಿನ ತೆಗ್ದೆ. ಹಂಗೆ ಅವತ್ತು ಅರ್ಜೆಂಟ್ ಬಂದಾಗ ಸಾಮಾನು ಅಲ್ಲಲ್ಲಿ ಇಟ್ಬಿಟ್ಟಿದ್ವಲ್ಲ, ಹಂಗಾಗಿ ಈ ಸಿಂಕು ಇದು ಏನಿದು ಗ್ಯಾಸ್ ಇಟ್ಟಲ್ಲಿ ಒಲೆ ಇಟ್ಟಲ್ಲೇ ಸಿಲಿಂಡ್ರ್ ಇಟ್ಟನಲ್ಲ ಅಲ್ಲೇ, ಹಂಗಾಗಿ ಅದ ಡೌಟ್ ಇತ್ತು, ಅಲ್ಲೇ ಒಂದು ಸಿಕ್ತದು ಜೊಂಡಿಗೆ ಜಿರ್ಲೆ, ನಾವಂತೂ ಜೊಂಡಿಗೆ ಅಂತ ಕರಿತೀವಿ ಅದಕ್ಕೆ. ಇಲ್ಲೇ ನೋಡ್ರಿ ಇದನ್ನ ಅಷ್ಟು ತೆಗೆದು ಇದಕ್ಕೆ ಕಸ ಗುಡಿಸಿ ಮೊದ್ಲು ಹಿಟ್ಟು ಹೊಡೆದೆ, ಸತ್ರ ಸಿಕ್ಬಿಡ್ಲಿ ಒಂದು ಹತ್ತು ನಿಮಿಷ ಅಂತಂದು ಹಿಟ್ಟು ಹೊಡೆದು ಹಿಂದಿನ ವ್ಲಾಗ್ನ್ಯಾಗ ಹಿಂದಿನ ವ್ಲಾಗ್ ಇತ್ತಲ್ಲ ಅದಕ್ಕೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ಅದನ್ನು ಪೋಸ್ಟ್ ಮಾಡಿ ಬಂದು ಆಮೇಲೆ ಇದನ್ನು ಏನು ಮಾಡಿದೆ, ಈ ಸಿಂಕಿನ ಕೆಳಗೆಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಒಟ್ಟಾಗಿ ಹೆಂಗಾಗಿತ್ತು ಸುಸ್ತು ಅಂತ ಹೇಳಿದ್ರೆ ನೈಟಿಗೆ ಅಯ್ಯಪ್ಪ ನೈಟ್ ಏನು ಅಡುಗೆ ಮಾಡೋದೇ ಇಲ್ಲ ಅನ್ನೋ ಅಷ್ಟು ಸುಸ್ತಾಗ್ಬಿಟ್ಟಿತ್ತು ನನಗೆ. ಇದೆಲ್ಲ ಮುಗ್ಸತ್ಲೇನ ಅಡುಗೆ ಮನೆ ನಾನು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡೇನಿ ರೀ. ಹತ್ತು ಗಂಟೆ ಹತ್ತು ಗಂಟೆ ಅಲ್ಲ, ಒಂದು ಹನ್ನೊಂದುವರೆ ಹಂಗೆ ಮಾಡಿದೆ ನೋಡ್ರಿ. ತಿಂಡಿ ಗಿಂಡಿ ತಿಂದು ಕಸ ಗಿಸ ಎಲ್ಲ ಗುಡ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಹಂಗೆ ಸ್ಟಾರ್ಟ್ ಮಾಡಿದ್ದೆ. ಬಟ್ ಎಲ್ಲ ಕ್ಲೀನ್ ಅಂದ್ರೆ ನಮಗೆ ಒಮ್ಮಕ್ಲೆ ಕ್ಲೀನ್ ಮಾಡೋಂಗಾಗಲ್ಲ ರೀ, ಒಂದು ಸ್ವಲ್ಪ ಕ್ಲೀನ್ ಮಾಡೋದು ಕುಂದ್ರೋದು ಬಂದು ನನಗೆ ಅಷ್ಟು ಅಭ್ಯಾಸನೂ ಇಲ್ಲ ಕ್ಲೀನ್ ಮಾಡೋದು. ಮತ್ತೇನಾತಂದ್ರೆ ಒಂದು ತಿಂಗಳು ಆರಾಮ್ ಇದು ಬಂದುಬಿಟ್ನೆಲ್ಲ ಕೈ ಆಡವಲ್ವಾಗ್ಯವು, ಕೈ ಕಾಲು ಈ ಮ್ಯಾಲೆ ಹತ್ತಿ ಇಳಿಯತ್ಲೆ ಕಾಲು ಮಂಡಿ ಎಲ್ಲ ನೋವು ಚಾಲು ಆಗ್ಬಿಟ್ವು. ಹಂಗಾಗಿ ನಿಧಾನಕ್ಕನ ಮಾಡ್ಕ್ಯಂತ ಮಾಡ್ಕ್ಯಂತ ಒಂದು ನಾಲ್ಕೂವರೆ ನಾಲ್ಕು ಗಂಟೆ ನಾಲ್ಕೂವರೆನ ಆಗ್ಬಿಡ್ತಾನ ನೋಡ್ರಿ. ಅಡ್ಗೆ ಮನೆ ಅಷ್ಟು ಸ್ವಚ್ಛ ಮಾಡ್ಕೊಳತ್ಲೇನ ಮುಸುರಿ ಮುಸುರಿದ್ವು. ಮುಸುರಿ ತಿಕ್ಕ ಟೈಮ್ಗೆನ ನಮ್ಮ ಅವ್ವ ಕಾಲ್ ಮಾಡಿದ್ಲು, ಹಂಗಾಗಿ ಮತ್ತೆ ಆಕಿ ಜೊತೆ ಮಾತಾಡ್ಕ್ಯಂತ ಮುಸುರಿ ಗಿಸುರಿ ಎಲ್ಲ ತೊಳೆದೆ. ಹಂಗಾಗಿ ಆಮೇಲೆ ಅದು ವಾಷಿಂಗ್ ಮಷೀನ್ ಇಟ್ಟ ಜಾಗನೂ ಭಯಂಕರ ಮಳೆ ಹೊಡ್ತಾ ಅಂದ್ರೆ ಬೆಂಗಳೂರೊಳಗೆ ಬೆಂಗಳೂರೊಳಗಂತ ಅಲ್ರಿ ಎಲ್ಲ ಕಡೆನೂ ಮಳೆ ನಿಮ್ಗೆ ಗೊತ್ತಿದ್ದಿದ್ದೇ ಐತೆ. ಅಕ್ಟೋಬರಲ್ಲಿ ಬೇಷ್ ಮಳೆ ಆಗ್ಬಿಟ್ಟಿತ್ತು, ಹಾಗಾಗಿ ಅದು ಗಲೀಜು ಭಾಳ ಆಗ್ಬಿಟ್ಟಿತ್ತು. ಹಂಗಾಗಿ ಅದನ್ನೊಂದು ಕ್ಲೀನ್ ಮಾಡ್ಕೊಂಡೆ, ಆ ಟೈಮ್ನಾಗನ ಕ್ಲೀನ್ ಮಾಡ್ಕೊಂಡೆ ಫೋನ್ನೇ ಮಾತಾಡ್ಕೊಂತನ ಅದು. ಹಂಗಾಗಿ ಆ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಮುಸ್ ಕಸ ಮುಸ್ರಿ ಹೊಡೆ ಮುಂದೆ ಮುಸ್ರಿ ತಿಕ್ಕ ಮುಂದೂ ತೊಗೊಳಕ್ಕಾಗಲಿಲ್ಲ. ಕಸ ಹೊಡೆ ಮುಂದೂ ಇನ್ನೇನು ಕಸ ಹೊಡ್ಕಂತ ಲಾಸ್ಟಿಗೆ ಒಂದು ಸ್ವಲ್ಪ ತೊಗೊಂಡೆ. ಫೈನಲಿ ಅಡುಗೆ ಮನೆ ಎಲ್ಲ ಕ್ಲೀನ್ ಆತ್ರಿ. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದೆ. ಒಂದು ಒಂದು ತಿಂಗಳನಾಗಿತ್ತಲ್ಲ ಪೂಜೆ ಮಾಡಿದ್ದಿಲ್ಲ ಅಂತ ಎಲ್ಲ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಸ್ನಾನ ಮಾಡ್ಕೊಂಬಂದನ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಗೀಜೆ ಮಾಡ್ಕೊಂಡ್ರೆ ಆತಿನ್ ಸ್ವಚ್ಛಗ ಅಂತಂದು ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಮುಗೀತು ನೋಡ್ರಿ. ಇನ್ನೇನು ಆರಾಮ್ ಕೂತ್ಕೊಂಡೆ ನೈಟಿಗೆ ಒಂದು ಅಡ್ಗೆ ಒಂದು ಮಾಡ್ಬೇಕು. ಈ ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಹೊಸಬ್ರು ಏನಾರ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ನಾನು ಅದೇ ದೀಪನ ಹಚ್ಚಿದ್ದಿಲ್ಲಲ್ಲ, ಹಾಗಾಗಿ ಸೋಮವಾರನೇ ಇತ್ತು ಅಂಥೇಳಿ ಮನೆ ದೇವ್ರ ವಾರ ಇವತ್ತಿಂದ ಒಂದು ಎಷ್ಟು ದಿನ ಬರ್ತೈತಿ ಕಾರ್ತಿಕ್ ಮಾಸ, ಅವಾಗ ಹಚ್ಚೋಣ ಅಂತ ಹಚ್ಚಿದೆ ರೀ. Thank you, thank you for watching.